ಹಾಯ್ ಮುದ್ದು ಮಕ್ಕಳೇ, ಒಂದು ದಿನ ಬಿಸಿ ಬೇಸಿಗೆಯ ಕಾಲದಲ್ಲಿ ಎಲ್ಲೆಡೆ ಬಿಸಿಲು. ಮರಗಳ ಎಲೆಗಳು ಒಣಗಿ ಹಳದಿ ಬಣ್ಣಕ್ಕೆ ತಿರುಗಿದ್ದವು. ಗಾಳಿಯು ಕೂಡ ಬಿಸಿಯಾಗಿಯೇ ಹೊಡೆಯುತ್ತಿತ್ತು. ಆಗ ಒಂದು ಕಾಗೆ ತುಂಬ ದಾಹದಿಂದ, ಅಯ್ಯೋ ಎಷ್ಟು ಬಿಸಿಲಿದೆ, ನನ್ನ ಗಂಟಲು ಒಣಗಿದೆ, ಸ್ವಲ್ಪ ನೀರು ಸಿಕ್ಕರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನುತ್ತೆ. ಕಾಗೆ ಹಾರಾಡುತ್ತಾ ಹೋಯಿತು. ಅದು ಒಂದು ತೋಟದ ಮೇಲೆ ಹಾರಿ ನೀರು ಹುಡುಕುತ್ತೆ. ಅಲ್ಲಿ ನೀರು ಸಿಗುವುದಿಲ್ಲ. ಹಾಗೆ ಹಾರಾಡುತ್ತಾ ಹೊಲದ ಮೇಲೆ ಹಾರಿ ಹುಡುಕುತ್ತೆ. ಅಲ್ಲೂ ನೀರಿರುವುದಿಲ್ಲ. ಆಗ ಕಾಗೆ, ಇಷ್ಟು ಹೊತ್ತು ಹಾರಿದೆ, ಆದರೆ ಇನ್ನೂ ಒಂದು ಹನಿಯೂ ಸಿಗಲಿಲ್ಲ ಎನ್ನುತ್ತೆ. ಕಾಗೆ ಬೇಜಾರಿಂದ ಒಂದು ಮರದ ಮೇಲೆ ಕುಳಿತಾಗ ಅದರ ಕಣ್ಣು ಒಂದು ಮಣ್ಣಿನ ಹಡಿಗೆಯ ಮೇಲೆ ಬಿತ್ತು. ಕಾಗೆ ಆಶ್ಚರ್ಯದಿಂದ, ಆಹಾ, ಮಣ್ಣಿನ ಹಡಿಗೆ, ಅದರೊಳಗೆ ನೀರಿರಬಹುದು ಎನ್ನುತ್ತೆ. ಕಾಗೆ ಮಣ್ಣಿನ ಹಡಿಗೆಯತ್ತ ಹಾರಿ ಹೋಗಿ ಒಳಗೆ ಇಣುಕಿ ನೋಡಿತು. ಒಳಗೆ ಸ್ವಲ್ಪ ನೀರು ಇತ್ತು, ಆದರೆ ತುಂಬ ತಳದಲ್ಲಿ, ಕಾಗೆಯ ಬಾಯಿಗೆ ತಲುಪುತ್ತಿರಲಿಲ್ಲ. ಆಗ ಕಾಗೆ ನಿರಾಶೆಯಿಂದ, ಅಯ್ಯೋ, ನನ್ನ ಬಾಯಿಗೆ ತಲುಪುತ್ತಿಲ್ಲ, ನಾನು ಏನು ಮಾಡಲಿ? ಕಾಗೆ ಯೋಚನೆ ಮಾಡುತ್ತಿರುವಾಗ ಅದು ನೆಲದ ಮೇಲೆ ಕೆಲವು ಸಣ್ಣ ಕಲ್ಲುಗಳು ಬಿದ್ದಿರುವುದನ್ನು ಕಂಡಿತು. ಕಾಗೆ ಸಂತೋಷದಿಂದ, ನಾನು ಈ ಕಲ್ಲುಗಳನ್ನು ಒಂದೊಂದಾಗಿ ಹಡಿಗೆಯೊಳಗೆ ಹಾಕಿದರೆ ನೀರಿನ ಮಟ್ಟ ಏರುತ್ತೆ ಅನ್ನುತ್ತೆ. ಆಗ ಒಂದೊಂದು ಕಲ್ಲುಗಳನ್ನು ತೆಗೆದುಕೊಂಡು ಕಾಗೆ ಹಡಿಗೆಯೊಳಗೆ ಹಾಕತೊಡಗಿತು. ಕಲ್ಲುಗಳನ್ನು ಹಾಕುತ್ತಿದ್ದಂತೆ ಹಡಿಗೆಯೊಳಗಿನ ನೀರಿನ ಮಟ್ಟ ಏರಿತು. ಕೊನೆಗೆ ಕಾಗೆ ಚುಂಚ ಹಾಕಿ ತಣ್ಣನೆಯ ನೀರನ್ನು ಕುಡಿಯಿತು. ಆಹಾ, ಎಷ್ಟು ತಂಪು ನೀರು, ಈಗ ನನಗೆ ಹೊಸ ಶಕ್ತಿ ಬಂದಿದೆ ಎಂದು ಖುಷಿಯಿಂದ ಹಾರಾಡುತ್ತಾ ಹೋಗುತ್ತೆ. ಮಕ್ಕಳೇ, ಬುದ್ಧಿ ಮತ್ತು ಸಹನೆ ಇದ್ದರೆ ಯಾವ ಸಮಸ್ಯೆಯನ್ನು ಪರಿಹರಿಸಬಹುದು.